ಅಲ್ಹಮ್ದುಲಿಲ್ಲಾಹ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದಿನ್ ವ ಅಲಾ ಆಲಿ ಮುಹಮ್ಮದ್ ಕಮಾ ಸಲ್ಲೈತ ಅಲಾ ಇಬ್ರಾಹೀಮ ವ ಅಲಾ ಆಲಿ ಇಬ್ರಾಹೀಮ್ ಇನ್ನಕ ಹಮೀದುಂ ಮಜೀದ್. ಅಲ್ಲಾಹುಮ್ಮ ಬಾರಿಕ್ ಅಲಾ ಮುಹಮ್ಮದಿನ್ ವ ಅಲಾ ಆಲಿ ಮುಹಮ್ಮದ್ ಕಮಾ ಬಾರಕ್ತ ಅಲಾ ಇಬ್ರಾಹೀಮ ವ ಅಲಾ ಆಲಿ ಇಬ್ರಾಹೀಮ್ ಇನ್ನಕ ಹಮೀದುಂ ಮಜೀದ್. ಅಊದು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಲಕದ್ ಕಾನ ಲಕುಂ ಫೀ ರಸೂಲಿಲ್ಲಾಹಿ ಉಸ್ವತುನ್ ಹಸನ. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ಇಂದು ಬಹಳಷ್ಟು ಜನರು ನೋಡುತ್ತಿರುವಂತಹ, ವೀಕ್ಷಿಸುತ್ತಿರುವಂತಹ ಒಂದು ವಿಚಾರವಾಗಿದೆ. ಸುವರ್ಣ ಚಾನೆಲ್ನ ಅಜಿತ್ ರವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ಒಂದು ಮಹತ್ವಪೂರ್ಣವಾದಂತಹ ವ್ಯಕ್ತಿತ್ವವನ್ನು ಬಹಳಷ್ಟು ಒಂದು ವಿವೇಕವಿಲ್ಲದ ರೀತಿಯಲ್ಲಿ ಹೇಳಿದಂತಹ ಆ ಮಾತುಗಳನ್ನು ನೀವು ಕೇಳಿದ್ದೀರಿ. ಖಂಡಿತವಾಗಿಯೂ ಅಜಿತ್ರವರು ಮಾಡಿದಂತಹ ಪದಪ್ರಯೋಗ ಮತ್ತು ಅವರು ನಡೆಸಿದಂತಹ ಹಾವಭಾವದ ಬಗ್ಗೆ ನಾವು ನೋಡುವಾಗ ಖಂಡಿತವಾಗಿಯೂ ಬಹಳಷ್ಟು ಪ್ರಪಂಚದ ಬಹಳಷ್ಟು ಕೋಟಿ ಜನರು ಗೌರವಿಸುತ್ತಿರುವಂತಹ, ಅದೇ ರೀತಿಯಲ್ಲಿ ಮುಸ್ಲಿಮರು, ಅದೇ ರೀತಿ ಮುಸ್ಲಿಮೇತರರು ಕೂಡ ಗೌರವಿಸುತ್ತಿರುವಂತಹ, ಲೋಕ ಕಂಡಂತಹ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದಂತಹ, ಲೋಕ ಕಂಡಂತಹ ಅತ್ಯಮೂಲ್ಯ ವ್ಯಕ್ತಿತ್ವವಾದಂತಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆಯ ಬಗ್ಗೆ ಅಧ್ಯಯನ ನಡೆಸದೆ, ಈ ತಿಳಿಯದೆ ಅವರು ಹೇಳಿದ ಬಾಲಿಶವಾದ ವಾದವಲ್ಲದೆ ಬೇರೇನೂ ಅಲ್ಲ. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ಖಂಡಿತವಾಗಿಯೂ ಕೆಲವೊಂದು ವಿಮರ್ಶಕರು ಈ ಹಿಂದೆ ಬರೆದಿಟ್ಟಂತಹ ವಿಚಾರಧಾರೆಗಳನ್ನಷ್ಟೇ ಅವರು ಹೇಳಿರುವುದೇ ಹೊರತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಚರಿತ್ರೆಯ ಬಗ್ಗೆ, ಅದೇ ರೀತಿ ಇಸ್ಲಾಮಿನ ಬಗ್ಗೆ ಆಳವಾಗಿ ಅಧ್ಯಯನವನ್ನು ಅವರು ನಡೆಸಿರುತ್ತಿದ್ದರೆ ಖಂಡಿತವಾಗಿಯೂ ಲೋಕ ಕಂಡಂಥ ಅದ್ಭುತ ನಾಯಕನ ಬಗ್ಗೆ ಅವರು ಹೇಳುತ್ತಿರಲಿಲ್ಲ. ಈ ರೀತಿಯಾಗಿ ಅವರು ಆ ಒಂದು ಲೇವಡಿ ನಡೆಸುತ್ತಿರಲಿಲ್ಲ. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ವಿವಾಹದ ಬಗ್ಗೆಯಾಗಿದೆ ಚರ್ಚೆಗಳು ನಡೆದಿರುವುದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಮುಸ್ಲಿಮರ ವಿಶ್ವಾಸಿಗಳ ಮಾತೆಯಾದಂತಹ ಆಯಿಷಾ ರಲಿಯಲ್ಲಾಹು ಅನ್ಹರವರನ್ನ ವಿವಾಹ ನಡೆಸಿರುವುದರ ಬಗ್ಗೆ ಚರ್ಚೆಗಳು ನಡೆದವು. ಇದರಲ್ಲಿ ನಾವು ತಿಳಿದುಕೊಳ್ಳಬೇಕಾದಂತಹ ವಿಚಾರವೇನೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆಯಿಷಾ ರಲಿಯಲ್ಲಾಹು ಅನ್ಹರೊಂದಿಗೆ ಆ ವೈವಾಹಿಕ ಜೀವನದಲ್ಲಿ ಏರ್ಪಟ್ಟಂತಹ ಈ ಘಟನೆ, ಇದು 1400 ವರ್ಷಗಳ ಹಿಂದೆ ಪ್ರವಾದಿಯವರು ಜೀವನ ನಡೆಸಿದಂತಹ ಆ ಸಂದರ್ಭದಲ್ಲಿ ಯಾರೂ ನೋಡಲಿಲ್ಲವೇ. ಇಸ್ಲಾಮಿನ ಪ್ರವಾದಿಯಾಗಿ ಅಲ್ಲಾಹನು ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವನ್ನು ಆಯ್ಕೆ ಮಾಡಿದಂತಹ ಸಂದರ್ಭದಲ್ಲಿ ಸೃಷ್ಟಿಕರ್ತನ ಸಂದೇಶವನ್ನು ಜನಮಾನಸಕ್ಕೆ ತಲುಪಿಸುವಂತಹ ಪ್ರಯತ್ನದ ಭಾಗವಾಗಿ ಅವರು ಏನೆಲ್ಲ ಹೇಳಿದ್ದರೋ ಅದನ್ನೆಲ್ಲ ಕೇಳಿದಂತಹ ಜನ ಅವರಿಗೆ ಆ ಜೀರ್ಣಿಸಿಕೊಳ್ಳದೆ ಹೋದಂತಹ ವಿಚಾರಗಳನ್ನು ಅಂದು ಇಂದು ಎಲ್ಲ ಸಂದರ್ಭದಲ್ಲಿಯೂ ಕೂಡ ಆ ಜನತೆ, ಅಲ್ಲಿನ ಜನತೆ ವಿಮರ್ಶಿಸಿದ್ದರು. ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅವತೀರ್ಣವಾದಂತಹ ದಿವ್ಯ ಕುರ್ಆನಿನ ಸಂದೇಶಗಳ ಬಗ್ಗೆ ಅಲ್ಲಿ ವಿಮರ್ಶೆಗಳು ನಡೆದಿತ್ತು. ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಅಲ್ಲಿ ವಿಮರ್ಶೆಗಳು ನಡೆದಿತ್ತು. ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕಾಲಘಟ್ಟದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ವಿಚಾರಧಾರೆಯನ್ನ, ಆ ಸಂದೇಶವನ್ನ ಕಡೆಗಣಿಸಿ ಹೋದಂತಹ ಅಂದಿನ ಮುಷ್ರಿಕರು ಪ್ರವಾದಿಯವರ ಕೆಲವೊಂದು ವಿಚಾರಧಾರೆಗಳನ್ನು ಅವರು ವಿಮರ್ಶಿಸಿದ್ದರು. ತದನಂತರ ಯಹೂದ್ಯರು ವಿಮರ್ಶಿಸಿದ್ದರು, ಕ್ರೈಸ್ತರು ವಿಮರ್ಶಿಸಿದ್ದರು. ತದನಂತರದ ಕಾಲಘಟ್ಟದಲ್ಲಿ ಇನ್ನೂ ಹಲವಾರು ಜನರು ವಿಮರ್ಶಿಸಿದ್ದರು. ಆದರೆ ವಿಮರ್ಶೆಗಳಿಗೆ ಯಾವತ್ತೂ ಕೂಡ ಇಸ್ಲಾಂ ಅಥವಾ ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಹೃದಯದಾಳದಲ್ಲಿಟ್ಟುಕೊಂಡು ಗೌರವಿಸುವಂತಹ ಒಬ್ಬ ಮುಸಲ್ಮಾನನು ಯಾವತ್ತೂ ಕೂಡ ಒಬ್ಬ ಸತ್ಯವಿಶ್ವಾಸಿಯು ಅದಕ್ಕೆ ಯಾವತ್ತೂ ಅಂಜಿಕೆಯನ್ನು ಹೆದರುವಂಥವನಲ್ಲ. ಬದಲಾಗಿ ವ್ಯವಸ್ಥಿತವಾಗಿ ಪ್ರವಾದಿಯ ಜೀವನ ಸಂದೇಶದ ಮೂಲಕ ಅವರ ಸಂದೇಶವೇನಿತ್ತು ಎಂಬುದನ್ನು ತಿಳಿಸಿಕೊಡುವುದರ ಮೂಲಕ ನಾವು ಖಂಡಿತವಾಗಿ ಅದನ್ನು ತಿಳಿಸಬಹುದು. ಅಂದಿನ ಕಾಲಘಟ್ಟದಲ್ಲಿ ವಿಮರ್ಶಿಸಿದ ಜನತೆ ಪ್ರವಾದಿಯ ಆ ಆಯಿಷಾ ರಲಿಯಲ್ಲಾಹು ಅನ್ಹರೊಂದಿಗೆ ನಡೆದಂತಹ ವೈವಾಹಿಕ ಜೀವನವನ್ನು ವಿಮರ್ಶಿಸಿರಲಿಲ್ಲ. ಯಾಕೆಂದರೆ ಆ ಸಂದರ್ಭದಲ್ಲಿ, ಆ ಕಾಲಘಟ್ಟದಲ್ಲಿ, ಅಂದಿನ ಸಂಸ್ಕೃತಿಯಲ್ಲಿ, ಅಂದಿನ ಆ ಒಂದು ಲೋಕದಲ್ಲಿ ಅದು ಸರ್ವೇ ಸಾಮಾನ್ಯವಾಗಿತ್ತು. ಈ ವಿಮರ್ಶೆಗಳು 19ನೇ ಶತಮಾನದ ಹಿಂದೆ ಪ್ರವಾದಿ ಮಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1400 ವರ್ಷಗಳ ಹಿಂದಿನ 7ನೇ ಶತಮಾನಗಳ ಆ ಸಂದರ್ಭದಿಂದ ಹಿಡಿದು 19ನೇ ಶತಮಾನದವರೆಗೆ ಯಾರೂ ಕೂಡ ವಿಮರ್ಶಿಸದೇ ಇದ್ದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಮತ್ತು ಆಯಿಷಾ ರಲಿಯಲ್ಲಾಹು ಅನ್ಹಾ ಅವರ ವೈವಾಹಿಕ ಜೀವನವನ್ನು 19ನೇ ಶತಮಾನದ ನಂತರದ ಜನರಾಗಿತ್ತು ವಿಮರ್ಶಿಸಿದ್ದು. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ಅದರ ಅರ್ಥವೇನೆಂದರೆ ಅಂದಿನ ಕಾಲಘಟ್ಟಗಳಲ್ಲೆಲ್ಲ ಆ ಒಂದು ಸಂಸ್ಕೃತಿಯಲ್ಲಿ, ಆ ಒಂದು ನಾಡಿನಲ್ಲಿ, ಆ ಒಂದು ವ್ಯವಸ್ಥೆಯಲ್ಲಿ ಅದು ಸರ್ವೇ ಸಾಮಾನ್ಯವಾಗಿದ್ದಿತ್ತು ಎಂಬುದಂತೂ ಸ್ಪಷ್ಟವಾಗಿದೆ ಪ್ರೀತಿಯ ಸಹೋದರರೇ ಸಹೋದರಿಗಳೇ. ಇನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಈ ಒಂದು ವೈವಾಹಿಕ ಜೀವನದಿಂದ ನಾವು ತಿಳಿದುಕೊಳ್ಳಬೇಕಾದಂತೂ ಹಲವಾರು ವಿಚಾರಗಳಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವೈವಾಹಿಕ ಜೀವನವು ಅದೇ ಇಸ್ಲಾಮಿನ ವೈವಾಹಿಕ ಜೀವನದ ಸಂದೇಶಗಳ ಭಾಗಗಳಾಗಿತ್ತು. ಅದು ಖಂಡಿತವಾಗಿ ದಿವ್ಯ ಕುರ್ಆನ್ ಹೇಳುತ್ತಾ ಇರುವುದು 33ನೇ ಅಧ್ಯಾಯದ 21ನೇ ಸೂಕ್ತದಲ್ಲಿ, ಲಕದ್ ಕಾನ ಲಕುಂ ಫೀ ರಸೂಲಿಲ್ಲಾಹಿ ಉಸ್ವತುಂ ಹಸನ. ಹೌದು, ಖಂಡಿತವಾಗಿಯೂ ನಿಮಗೆ ಅಲ್ಲಾಹನ ಸಂದೇಶವಾಹಕರಲ್ಲಿ ಅತ್ಯುತ್ತಮ ಮಾದರಿ ಇದೆ. ಹೌದು, ನಮಗೆ ಖಂಡಿತವಾಗಿಯೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಸಂದೇಶದಿಂದ ನಮಗೆ ಮಾದರಿ ಇದೆ. ಪ್ರೀತಿಯ ಸಹೋದರರೇ ಸಹೋದರಿಗಳೇ, ನಾವು ಅರ್ಥ ಮಾಡಿಕೊಳ್ಳಬೇಕಾದಂಥ ವಿಚಾರವೇನೆಂದರೆ, ಇಲ್ಲಿ ಪ್ರವಾದಿಯ ಜೀವನವನ್ನ ವಿಮರ್ಶಿಸಿದಂತಹ ಅಜಿತ್ರವರು ತಿಳಿದುಕೊಳ್ಳಬೇಕಾದಂತಹ ಒಂದು ವಿಚಾರವಿದೆ. ನಾವದನ್ನು ಪ್ರೀತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ನಿಮ್ಮಲ್ಲಿ ವಿನಂತಿಸುತ್ತಾ ಇರುವುದೇನೆಂದರೆ, ನೀವು ನೋಡಿಕೊಳ್ಳಬೇಕಾಗಿದೆ. ಕ್ರೈಸ್ತವ ಧರ್ಮ ಗ್ರಂಥವನ್ನು ನಾವು ನೋಡುವುದಾದರೂ ಕೂಡ ಮೇರಿಯ ಗಂಡರಾದಂತಹ ಯೋಸೆಫ್ರವರ ಕ್ರೈಸ್ತವ ಧರ್ಮ ಗ್ರಂಥಗಳಲ್ಲಿ ನೋಡುವುದರ ಮೂಲಕ ನೋಡುವುದಾದಲ್ಲಿ, ಮೇರಿಯನ್ನ ಮದುವೆಯಾಗುವಂತಹ ಸಂದರ್ಭದಲ್ಲಿ ಯೋಸೆಫರಿಗೆ ಸುಮಾರು 85-90ರಷ್ಟು ವಯಸ್ಸಾಗಿತ್ತು. ಆ ಸಂದರ್ಭದಲ್ಲಿ ಮೇರಿಯವರಿಗೆ 11, 12, 13ರಷ್ಟೇ ವಯಸ್ಸಾಗಿತ್ತು ಎಂಬುದಾಗಿತ್ತು. ಇನ್ನು ಅದೇ ರೀತಿಯಲ್ಲಿ ನಮ್ಮ ಭಾರತದ ರಾಷ್ಟ್ರಪಿತರಾಗಿ ನಾವು ಹೇಳಿಕೊಳ್ಳುತ್ತಿರುವಂತಹ ಮಹಾತ್ಮ ಗಾಂಧೀಜಿಯವರು ಕಸ್ತೂರ್ಬಾಬಾಯಿಯನ್ನು ಮದುವೆಯಾಗುವ ಕಸ್ತೂರ್ಬಾಬಾಯಿಯವರ ಆ ವಯಸ್ಸು ಕೇವಲ 12ರಷ್ಟಾಗಿತ್ತು ಎಂಬುದಾಗಿದೆ ನಮಗೆ ಇತಿಹಾಸ ಕಲಿಸಿಕೊಡುತ್ತಿರುವಾಗ. ಇನ್ನು ಅದೇ ರೀತಿ ವಿವೇಕಾನಂದರ ಗುರುಗಳಾಗಿದ್ದಂತಹ ರಾಮಕೃಷ್ಣ ಪರಮಹಂಸರು ಅವರ ಪತ್ನಿಯಾದಂತಹ ಶಾರದಾರವರನ್ನ ಮದುವೆಯಾದಂತಹ ಸಂದರ್ಭದಲ್ಲಿ ಶಾರದರವರಿಗೆ 5 ವರ್ಷ ಪ್ರಾಯವಾಗಿತ್ತು ಎಂದು ಕಲಿಸಿಕೊಡುತ್ತಿರುವಾಗ, ಪ್ರೀತಿಯ ಸಹೋದರರೇ ಸಹೋದರಿಗಳೇ, ಮಾನ್ಯ ಅಜಿತ್ರವರೇ, ಖಂಡಿತವಾಗಿಯೂ ಇಲ್ಲಿ ವಯಸ್ಸುಗಳಲ್ಲ ಮುಖ್ಯ ಎಂಬುದು ಅಂದಿನ ಸಂದರ್ಭದಲ್ಲಿ ಅದು ಚರ್ಚಿಸಲ್ಪಡುತ್ತಿದ್ದಿಲ್ಲ, ಅದು ಸ್ವಾಭಾವಿಕವಾಗಿತ್ತು. ಸ್ವಾಮಿ ವಿವೇಕಾನಂದರ ಗುರುಗಳಾದ ಪರಮಹಂಸರ ಆ ಒಂದು ಶತಮಾನ ಕೇವಲ ಕಳೆದ ಶತಮಾನವಾಗಿತ್ತು ಪ್ರೀತಿಯ ಸಹೋದರರೇ. ಗಾಂಧೀಜಿಯ ಶತಮಾನ ನಮ್ಮ ಶತಮಾನವಾಗಿದೆ ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಿ ಇಸ್ಲಾಂ ಪ್ರತಿಪಾದಿಸುತ್ತಿರುವಂತಹ ವೈವಾಹಿಕ ಜೀವನವು ಒಬ್ಬ ಸ್ತ್ರೀ ಮತ್ತು ಪುರುಷನು ದಾಂಪತ್ಯದಲ್ಲಿ ಅತ್ಯಂತವಾಗಿ ಅವರ ತೃಪ್ತಿಕರವಾಗಿ ಬದುಕುವಂತಹ ಒಂದು ವ್ಯವಸ್ಥೆಯನ್ನು, ಆ ನಿಟ್ಟಿನಲ್ಲಿ ಅವರಿಗೆ ಒಂದು ರೀತಿಯಂತಹ ಒಂದು ಮನಸ್ವಾತಂತ್ರ್ಯವನ್ನು ಮತ್ತು ಒಂದು ರೀತಿಯ ಉತ್ತಮವಾದಂತಹ ಒಂದು ಜೀವನವನ್ನು ನಡೆಸುವಂತಹ ಒಂದು ಪ್ರಯತ್ನದ ಒಂದು ಅತ್ಯುತ್ತಮವಾದಂತಹ ಜೀವನ ಪದ್ಧತಿಯ ಭಾಗವಾಗಿದೆ ವೈವಾಹಿಕ ಜೀವನ. ಆ ವೈವಾಹಿಕ ಜೀವನದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಜೀವನವನ್ನು ನಡೆಸಿದಂತಹ ಆಯಿಷಾ ರಲಿಯಲ್ಲಾಹು ಅನ್ರವರಿಗೆ ಆ ಜೀವನದಲ್ಲಿ ಯಾವತ್ತೂ ಕೂಡ ಅಸಂತೃಪ್ತಿಯ ಒಂದೇ ಒಂದು ವಿಷಯವೂ ಕೂಡ ನೋಡಲು ಸಾಧ್ಯವಿಲ್ಲ. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ನೀವು ಪ್ರವಾದಿಯನ್ನು, ಯಾವ ಪ್ರವಾದಿಯನ್ನು ವಿಮರ್ಶೆ ಮಾಡುತ್ತಾ ಇದ್ದೀರೋ, ಯಾವ ಪ್ರವಾದಿಯ ಚರಿತ್ರೆಯನ್ನು ಯಾವ ಹದೀಸ್ನ ಗ್ರಂಥಗಳಿಂದ ನೀವು ನೋಡಿ ವಿಮರ್ಶೆ ಮಾಡುತ್ತಾ ಇದ್ದೀರೋ, ಈ ಹದೀಸ್ನ ಗ್ರಂಥಗಳನ್ನು ನೀವು ಆಳವಾಗಿ ಅಧ್ಯಯನವನ್ನು ನಡೆಸುವುದೇ ಆದಲ್ಲಿ ಖಂಡಿತವಾಗಿಯೂ ಆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಧರ್ಮಪತ್ನಿಯಾದಂತಹ ನಮ್ಮೆಲ್ಲರ ತಾಯಿಯಾದಂತಹ ಆಯಿಷಾ ರಲಿಯಲ್ಲಾಹು ಅನ್ಹರವರು ತನ್ನ ಜೀವನದಲ್ಲಿ ಅವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಸಂಗಾತಿಯಾಗಿದ್ದುಕೊಂಡಾಗಿಂತಹ ಆ ಸಂದರ್ಭದಲ್ಲಿ ಅವರು ಇಂದಿನ ಜನತೆಗೆ ಸುಮಾರು 2000ಕ್ಕೂ ಮಿಕ್ಕಿದಷ್ಟು ಪ್ರವಾದಿಯ ವಚನವನ್ನು ಕೊಡುಗೆಯಾಗಿ ನೀಡಿರುವುದನ್ನು ನಾವು ಮರೆಯಬಾರದು. ಆ ಎಲ್ಲ ಹದೀಸ್ನ ಪುಟಗಳನ್ನು ನೀವು ತೆರೆದು ನೋಡಿದ್ದೇ ಆದಲ್ಲಿ, ಆ ಪ್ರವಾದಿಯ ಜೀವನ ಚರಿತ್ರೆಯನ್ನು ಅವರ ಮಾತಿನಿಂದ ಹೇಳಿದಂತಹ ಚರಿತ್ರೆಯನ್ನು ನೋಡಿದ್ದೇ ಆದಲ್ಲಿ, ಪ್ರವಾದಿಯ ಜೀವನದೊಂದಿಗೆ ಅವರು ಯಾವತ್ತೂ ಕೂಡ ಅಸಂತೃಪ್ತಿಯನ್ನು ಹೊಂದಿಲ್ಲ. ನೀವು ಧೈರ್ಯವಿದ್ದರೆ ಆಯಿಷಾ ರಲಿಯಲ್ಲಾಹು ಅನ್ರಿಂದ ನಿವೇದಿಸಲ್ಪಟ್ಟಂತಹ ಆ ಹದೀಸ್ನನ್ನು ನೀವು ಗಮನವಿಟ್ಟು ನೋಡಿ, ಆ ವಚನವನ್ನು ನೀವು ತಿಳಿದುಕೊಳ್ಳಿರಿ. ಮಾನ್ಯ ಅಜಿತ್ರವರೇ, ನಿಮ್ಮಲ್ಲಿ ವಿನಂತಿಸುತ್ತಾ ಇರುವುದೇನೆಂದರೆ, ಇನ್ನು ನೀವು ವಿಕಿಪೀಡಿಯಾದಲ್ಲಿ ನೋಡಿ, ತಾಯ್ತನ ಎಷ್ಟು ಕಡಿಮೆ ವಯಸ್ಸಿನಲ್ಲಿ ತಾಯ್ತನವನ್ನು ಹೊಂದಿದಂತಹ ಎಷ್ಟೋ ಮಾತೆಯರನ್ನು ನಮಗೆ ನೋಡಲು ಸಾಧ್ಯ. ನೀವು ನೋಡಿ, 5ನೇ ವಯಸ್ಸಿನಲ್ಲಿ ತಾಯಿಯಾದಂತಹ, 6 ವರ್ಷ ಪ್ರಾಯವನ್ನು ಪೂರ್ತೀಕರಿಸದೆ ತಾಯಿಯಾದಂಥವರಿದ್ದಾರೆ. 6ನೇ ವರ್ಷದಲ್ಲಿ ತಾಯಿಯಾದವರು, 7ನೇ ವರ್ಷದಲ್ಲಿ, 8ನೇ ವರ್ಷದಲ್ಲಿ ತಾಯಿಯಾದವರಿದ್ದಾರೆ. ಇನ್ನು ಕೆಲವೊಂದು ದೇಶಗಳಲ್ಲಿ 14 ವಯಸ್ಸು ಮದುವೆಗೆ ಹೆಣ್ಣು ಮಕ್ಕಳಿಗೆ ನಿಶ್ಚಿತವಾಗಿರುವಾಗ, 16 ವರ್ಷ ನಿಶ್ಚಿತವಾಗಿರುವಾಗ, ಭಾರತದಂಥ ದೇಶದಲ್ಲಿ 18 ವರ್ಷ ನಿಗದಿಪಡಿಸಿರುವಾಗ, ಇನ್ನೊಂದು 100 ವರ್ಷಗಳ ಕಳೆದು ಯಾರೋ ಒಬ್ಬನು ಯಾವತ್ತಾದರೂ ಸಂದರ್ಭದಲ್ಲಿ ಭಾರತದಲ್ಲಿರುವಂತಹ ಹೆಣ್ಣು ಮಕ್ಕಳು ಬಾಲ್ಯ ವಿವಾಹವಾಗಿದ್ದರೆಂದು 18 ವರ್ಷ ತೋರಿಸಿದರೆ ಅದಕ್ಕೇನರ್ಥ? ಇನ್ನೊಂದು ದೇಶದಲ್ಲಿ ಅಮೇರಿಕಾದ 16 ವರ್ಷ ಅಂತ ತೋರಿಸ್ತಿದ್ದರೆ, ಇಲ್ಲ 25 ವರ್ಷ 30 ವರ್ಷ ಆಗಬೇಕಂತ ಅಂತ ಹೇಳ್ತಾ ಇದ್ದರೆ, ನೀವು ಇದನ್ನೆಲ್ಲವನ್ನೂ ಕೂಡ ನೀವು ಈ ರೀತಿಯಲ್ಲಿ ಕರೆಯಲು ಸಾಧ್ಯವೇ? ಅಜಿತ್ರವರೇ, ನೀವು ಆಲೋಚಿಸಬೇಕಾಗಿದೆ. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ನಾವು ವಿನಂತಿಸುತ್ತಾ ಇರುವುದೇನೆಂದರೆ, ಈ ಸಂದರ್ಭದಲ್ಲಿ ಮಾನ್ಯ ಅಜಿತ್ರವರಲ್ಲಿ ನಾನು ಹೇಳಿಕೊಳ್ಳುತ್ತಾ ಇದ್ದೇನೆಂದರೆ, ಖಂಡಿತವಾಗಿಯೂ ಮತ್ತು ಅಜಿತ್ರನ್ನು ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೋ ಅವರಲ್ಲಿಯೂ ಕೂಡ ನಾನು ಹೇಳಿಕೊಳ್ಳುತ್ತಾ ಇದ್ದೇನೆಂದರೆ, ನೀವು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನ ತಿಳಿದುಕೊಳ್ಳಬೇಕಾಗಿದೆ, ಕಲಿಯಬೇಕಾಗಿದೆ, ಅವರ ಜೀವನ ಸಂದೇಶವನ್ನು ನೀವು ಅರಿತುಕೊಳ್ಳಬೇಕಾಗಿದೆ. ಹೌದು, ಈ ಪ್ರವಾದಿಯ ಬಗ್ಗೆ ವೇದಗಳಲ್ಲಿಯೂ ಕೂಡ ಕಲಿಸಿಕೊಟ್ಟಿದೆ. ನೀವು ನೋಡಿರಿ, ಭವಿಷ್ಯತ್ ಪುರಾಣವನ್ನು ನಿಮಗೆ ನೋಡುವುದೇ ಆದಲ್ಲಿ ಏತಸ್ಮಿನಂದರೆ ಮ್ಲೇಚಾಚಾರ್ಯಣ್ಯ ಸಮನ್ವಿತ ಮಹಮ್ಮದ ಇತಿಖ್ಯಾತ ಶಿಷ್ಯಶಾಗ ಸಮನ್ವಿತಂ ಲಿಂಗಚ್ಛೇದಿ ಶಿಖಾಹೀನ ಸ್ಮಶ್ರುಧಾರಿ ಸದುಷಕ ಉಚ್ಚಾಲಯ ಪಿ ಸರ್ವಭಕ್ಷಿ ಭವಿಷ್ಯತಿ ತಸ್ಮಾನ್ ಸಲವಾಂದೊಯ್ಯು ಜಾತಾಯ ಧರ್ಮದೂಷಕ ಇತ ಪೈಶಾಚ ಧರ್ಮಶ್ಚ ಭವಿಷ್ಯತಿ ಮಾಯಾಕೃತ ಅಂತ ಕಲಿಸಿಕೊಡುತ್ತಿರುವಾಗ ಏತಸ್ಮಿನಂದರೆ ಮ್ಲೇಚಾಚಾರ್ಯಣ್ಯ ಸಮನ್ವಿತ ಮೊಹಮ್ಮದ. ಹೌದು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ವಿದೇಶಿಗರಾದಂತಹ ಒಬ್ಬ ಆಚಾರ್ಯರು, ಒಬ್ಬ ಋಷಿ, ಒಬ್ಬ ಪ್ರವಾದಿಯ ಆಗಮನವಾಗುತ್ತದೆ, ಅವರ ಬಗ್ಗೆ ಕಲಿತುಕೊಳ್ಳಬೇಕಾಗಿದೆ. ಇನ್ನು ವೇದಗಳು ಕಲಿಸಿಕೊಡುತ್ತಾ ಇದೆ, ಅಹಮದಿ ಪಿತುಹ ಪರಿಮೇದ ಮಗಸ್ಯ ಜಾಗ್ರಾಣಿ, ಅಲ್ಲಿಯೂ ಕೂಡ ಅಹಮದ್ ಎಂದು ಕರೆದುಕೊಂಡಿರುವುದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತಾಗಿರುವಾಗ ಭವಿಷ್ಯದಲ್ಲಿ ಬರುವಂತಹ ಒಬ್ಬ ಪ್ರವಾದಿಯನ್ನು ನಾವು ತಿಳಿದುಕೊಳ್ಳಬೇಕು ಎಂಬಂತಹ ಒಂದು ವಿಚಾರವನ್ನು ಅಲ್ಲಿ ಮಂಡಿಸುತ್ತಿರುವಾಗ ಪ್ರೀತಿಯ ಸಹೋದರರೇ, ಆ ಪ್ರವಾದಿಯ ಬಗ್ಗೆ ಅಜಿತ್ರವರೇ ನೀವು ಕಲಿತಿದ್ದೀರಾ, ನೀವು ಕಲಿತುಕೊಳ್ಳಬೇಕಾಗಿದೆ. ಖಂಡಿತವಾಗಿಯೂ ಯಾರ ಮನಸ್ಸನ್ನು ನೀವು ನೋಯಿಸಿದ್ದೀರಾ ಅವರನ್ನುದ್ದೇಶಿಸಿ ನೀವು ಕ್ಷಮೆಯನ್ನು ಕೇಳುವುದೇ ಆದಲ್ಲಿ ಆ ನಿಮ್ಮ ಕ್ಷಮೆಯು ಕೇವಲ ನಾಲಿಗೆಯ ಮೂಲಕ ಮಾತ್ರ ನೀವು ಹೇಳಿದರೆ ಸಾಲದು. ಬದಲಾಗಿ ಆ ಪ್ರವಾದಿಯ ಜೀವನ ಚರಿತ್ರೆಯನ್ನು ನೀವು ಕರೆತು ಆ ಪ್ರವಾದಿಯೊಬ್ಬ ಅತ್ಯುನ್ನತನಾದಂತಹ ಸೇನಾ ದಂಡನಾಯಕನಾಗಿ, ಅತ್ಯುನ್ನತವಾದಂತಹ ಒಬ್ಬ ಆಡಳಿತಗಾರನಾಗಿ, ಅತ್ಯುನ್ನತನಾದಂತಹ ಒಬ್ಬ ನ್ಯಾಯಾಧೀಶನಾಗಿ, ಒಬ್ಬ ಅತ್ಯುನ್ನತನಾದಂತಹ ಒಬ್ಬ ನೆರೆಕರೆಯವನಾಗಿ, ಒಬ್ಬ ಅತ್ಯಂತ ಶ್ರೇಷ್ಠವಾದಂತಹ ಅಜ್ಜನಾಗಿ, ತಂದೆಯಾಗಿ, ಅದೇ ರೀತಿ ಒಬ್ಬ ಸಹಪಾಠಿಯಾಗಿ, ಒಬ್ಬ ಸಹೋದ್ಯೋಗಿಯಾಗಿ, ಅದೇ ರೀತಿಯಲ್ಲಿ ಒಬ್ಬ ಉತ್ತಮ ನೆರೆಕರೆಯನಾಗಿ, ಒಬ್ಬ ಸಹಪಾಠಿಯಾಗಿ, ಅನುಯಾಯಿಗಳಿಗೆ ಒಬ್ಬ ಉತ್ತಮ ನಾಯಕನಾಗಿ, ಹೀಗೆ ಎಲ್ಲ ರಂಗಗಳಲ್ಲಿ ಅಡುಗೆ ಕೋಣೆಯಿಂದ ಹಿಡಿದು ಅಂತಾರಾಷ್ಟ್ರೀಯ ಮಜಲುಗಳಲ್ಲೆಲ್ಲ ಅವರು ಈ ವಿಚಾರಗಳನ್ನು ತಿಳಿಸಿರುವಾಗ ಇಲ್ಲಿಗೂ ಕೂಡ ಆಯಿಷಾ ರಲಿಯಲ್ಲಾಹು ಅವರನ್ನು ಪ್ರವಾದಿಯವರು ಮದುವೆಯಾಗಿರುವರ ಉದ್ದೇಶ ಸೃಷ್ಟಿಕರ್ತನ ಒಂದು ಯುಕ್ತಿಯೂ ಕೂಡ ಆಗಿರಬಹುದು. ಯಾಕೆಂದರೆ ಪ್ರವಾದಿಯ ನಮಾಜ್ನ ಬಗ್ಗೆ ಕೇಳಿದ್ದೇ ಆದಲ್ಲಿ ಅಲ್ಲಿ ಅನುಚರರಿಗೆ ಪ್ರವಾದಿಯ ನಮಾಜ್ನ ಬಗ್ಗೆ ಕಲಿಸಿಕೊಡಲು ಎಷ್ಟೋ ಸಹ ಅನುಚರರು ಪ್ರವಾದಿಯ ಸಹಾಬಾಗಳ ಅಥವಾ ಅನುಚರರಿದ್ದರು. ಇನ್ನು ಅದೇ ರೀತಿ ಇನ್ನು ಪ್ರವಾದಿಯವರ ಜಕಾತ್ನ ಸಿಸ್ಟಮ್ ಹೇಗಿತ್ತು ಎಂದು ಕೇಳಿಕೊಂಡರೆ ಅದನ್ನು ಹಲವಾರು ಅನುಚರರು ಅವರಿಗೆ ತೋರಿಸಿಕೊಡಲು ಸಾಧ್ಯವಾಗಿತ್ತು. ಇನ್ನವರ ಯುದ್ಧ ನೀತಿ ಯಾವ ರೀತಿಯಲ್ಲಾಗಿತ್ತು ಎಂಬುದರ ಬಗ್ಗೆ ತೋರಿಸಿಕೊಡಲು ಅಲ್ಲಿ ಸಹಾಬಾಗಳಿದ್ದರು. ಮನ್ ಕತಲ ನಫ್ಸಂ ಬಿಗೈರಿ ನಫ್ಸಿಂ ಔ ಫಸಾದಿನ್ ಫಿಲ್ ಅರ್ದ್ ಫಕಅನ್ನಮಾ ಕತಲ ಅನ್ನಾಸ ಜಮೀಅ, ಒಬ್ಬನನ್ನು ಕೊಂದರೆ ಸಕಲ ಮನುಷ್ಯ ಕೋಟಿಯನ್ನು ಕೊಂದಿರುವುದಕ್ಕೆ ಸಮಾನವಾಗಿದೆ ಎಂದು ಕಲಿಸಿಕೊಟ್ಟಂತಹ ದಿವ್ಯ ಕುರ್ಆನಿನ ಸಂದೇಶವನ್ನ ಮನಸ್ಸಿನ ಆಳದಲ್ಲಿ ಇಟ್ಟಂತಹ, ಅದನ್ನು ಗೌರವಿಸುವಂತಹ ಮುಸ್ಲಿಮರು ಹಲವಾರು ಜನರು ಅದನ್ನು ತಿಳಿಸಿಕೊಡಲು ಸಾಧ್ಯವಾಗಿರುವಾಗ, ಇನ್ನು ಅದೇ ರೀತಿಯಲ್ಲಿ ಪ್ರತಿಯೊಂದು ಮಜಲುಗಳಲ್ಲಿಯೂ ಪ್ರವಾದಿಯ ಜೀವನ ಸಂದೇಶವನ್ನು ತಿಳಿಸಿಕೊಡಲು ಸಹಾಬಾಗಳು ಇರುವಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ದಾಂಪತ್ಯ ಜೀವನದ ಬಗ್ಗೆ ಕಲಿಸಿಕೊಡಲು, ಅಲ್ಲಿ ಮುಂದಿನ ಜನತೆಗೆ ಕಲಿಸಿಕೊಡಲು, ಮುಂದಿನ ತಲೆಮಾರಿಗೆ ಕಲಿಸಿಕೊಡಲು, ಅದು ಪ್ರಬುದ್ಧವಾಗಿ ವ್ಯವಸ್ಥಿತವಾಗಿ ಏನು ಅಂತ ತಿಳಿಸಿಕೊಡಲು ಅಲ್ಲಿ ಒಬ್ಬರ ಅಗತ್ಯವಿದೆ. ಆ ಕಾರಣಕ್ಕಾಗಿ ಆಗಿರಬಹುದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಆಯಿಷಾ ರಲಿಯಲ್ಲಾಹುವನವರ ವೈವಾಹಿಕ ಜೀವನವನ್ನು ಸೃಷ್ಟಿಕರ್ತನು ಬೆಸೆದಿರುವುದು ಸತ್ಯವಾಗಿದೆ ಎಂಬುದನ್ನು ನಾವು ಮನವರಿಕೆ ಮಾಡಿಕೊಳ್ಳಬೇಕಾಗಿದೆ. ಈ ನಿಟ್ಟಿನಲ್ಲಿ ನೀವು ಪ್ರವಾದಿಯ ಜೀವನ ಸಂದೇಶವೇನು, ಅದೇ ರೀತಿಯಲ್ಲಿ ಮಾನ್ಯ ಅಜಿತ್ರವರೇ ದಿವ್ಯ ಕುರ್ಆನಿನ ಸಂದೇಶವೇನು ಎಂಬುದರ ಬಗ್ಗೆ ನೀವು ಅಧ್ಯಯನ ನಡೆಸು. ಆ ನಿಟ್ಟಿನಲ್ಲಿ ನೀವು ನಿಜವಾಗಿಯೂ ಆ ಪ್ರವಾದಿಯ ಬಗ್ಗೆ ಹೇಳಿದ ಮಾತುಗಳಲ್ಲಿ ನಿಮಗೆ ನೀವು ಆತ್ಮವಿಮರ್ಶೆ ಮಾಡಿಕೊಳ್ಳುವುದೇ ಆದಲ್ಲಿ, ಆ ಪ್ರವಾದಿಯ ಬಗ್ಗೆ ನಿಮಗೆ ಆ ಹೇಳಿದ ಮಾತುಗಳಲ್ಲಿ ಕ್ಷಮೆ ಕೋರುವುದೇ ಆದಲ್ಲಿ, ನೀವು ನಿಮ್ಮ ಅದೇ ಚಾನೆಲ್ನಲ್ಲಿ ಪ್ರವಾದಿಯ ಒಬ್ಬ ಆಡಳಿತಗಾರನಾಗಿ, ಒಬ್ಬ ಶಿಕ್ಷಕನಾಗಿ, ಒಬ್ಬ ತಂದೆಯಾಗಿ, ಒಬ್ಬ ಅಜ್ಜನಾಗಿ, ಒಬ್ಬ ಸಹಪಾಠಿಯಾಗಿ, ಒಬ್ಬ ತನ್ನ ನಾಯಕನಾಗಿ ತನ್ನ ಅನುಯಾಯಿಗಳು ಹೇಗಿದ್ದರು, ಅದೇ ರೀತಿಯಲ್ಲಿ ಮಕ್ಕಳೊಂದಿಗೆ ಹೇಗಿದ್ದರು, ನೆರೆಕರೆಯೊಂದಿಗೆ ಹೇಗಿದ್ದರು ಎಂಬುದನ್ನು ನೀವು ನಿಜಕ್ಕೂ ಕ್ಷಮೆಯನ್ನು ಕೋರುವುದಾದಲ್ಲಿ ನಿಮ್ಮ ಚಾನಲಲ್ಲಿ ಒಂದು ಗಂಟೆ ಅದಕ್ಕಾಗಿ ಮೀಸಲಿಡಿ. ಆ ಬಗ್ಗೆ ನೀವು ಕಲಿಯಲು ಹಾತೊರೆಯುವುದಾದಲ್ಲಿ ಖಂಡಿತವಾಗಿ ನಮಗೆ ತಿಳಿಸಿ. ನಿಮಗೆ ದಿವ್ಯ ಕುರ್ಆನಿನ ಭಾಷಾಂತರ ಗ್ರಂಥವನ್ನು, ಅದೇ ರೀತಿ ಪ್ರವಾದಿಯ ಜೀವನ ಚರಿತ್ರೆಯ ಗ್ರಂಥವನ್ನು, ಇನ್ನಿತರ ಇಸ್ಲಾಮಿನ ಪುಸ್ತಕಗಳನ್ನು ತಲುಪಿಸಲು ನಾವು ಬಾಧ್ಯಸ್ಥರಾಗಿದ್ದೇವೆ. ಖಂಡಿತವಾಗಿ ಆ ನಿಟ್ಟಿನಲ್ಲಿ ನೀವು ಚಿಂತಿಸಿ. ಇನ್ಶಾ ಅಲ್ಲಾ ನೀವು ಆ ನಿಟ್ಟಿನಲ್ಲಿ ಚಿಂತಿಸುವಿರೋ ಎಂಬುದರ ಪ್ರಶ್ನೆ ಚಿಹ್ನೆಯನ್ನು ನಿಮ್ಮ ಸುವರ್ಣ ಚಾನೆಲ್ನಲ್ಲಿ ನಾವು ನಿರೀಕ್ಷಿಸುತ್ತಾ ನನ್ನ ಮಾತುಗಳಿಂದ ನಾನು ವಿರಮಿಸ್ತಾ ಇದ್ದೇನೆ. ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪುಗಳು ಸಂಭವಿಸಿದ್ದಾದಲ್ಲಿ ಸೃಷ್ಟಿಕರ್ತನಾದಂತಹ ಅಲ್ಲಾಹನು ನನಗೆ ಕ್ಷಮೆ ನೀಡಲಿ. ರಬ್ಬನಾ ಆತಿನಾ ಫಿದ್ ದುನ್ಯಾ ಹಸನತನ್ ವಫಿಲ್ ಆಖಿರತಿ ಹಸನತನ್ ವಕಿನಾ ಅಜಾಬನ್ನಾರ್. ರಬ್ಬನಾ ತಖಬ್ಬಲ್ ಮಿನ್ನಾ ಇನ್ನಕ ಅಂತ ಸಮೀಯುಲ್ ಅಲೀಮ್ ವತುಬ್ ಅಲೈನಾ ಇನ್ನಕ ಅಂತ ತವ್ವಾಬುರ್ ರಹೀಮ್. ವ ಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.